Audio Jungle. Tinthani Mouneshwara ದೇವಸ್ಥಾನದ ಹತ್ತಿರ ಡಾಂಬರೀಕರಣದ ಬದಲು ಸಿಸಿ ರಸ್ತೆ ಮಾಡಿಕೊಡುವಂತೆ ವಿಜಯ್ ರಾಜ್ ನಾಯಕ ಆಗ್ರಹ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದಕ್ಷಿಣ ಜಗದ್ಗುರು ತಿಂತಣಿ ಮೌನೇಶ್ವರ ದೇವಸ್ಥಾನದಿಂದ ಕೃಷ್ಣಾ ನದಿ ತೀರದವರೆಗೆ ಡಾಂಬರೀಕರಣ ರಸ್ತೆ ಮಾಡಲು ತಿಂತಣಿ ಗ್ರಾಮಕ್ಕೆ ಬೆಂಗಳೂರು ಎಂಡಿ ಪ್ರೇಮಲತಾ ಹಾಗೂ ಗುತ್ತಿಗೆದಾರ ಶಂಕರ್ ಚವ್ಹಾಣ್ ಅವರು ಜೊತೆಗೂಡಿ ಡಾಂಬರೀಕರಣ ಕಾಮಗಾರಿ ಪ್ರಾರಂಭ ಮಾಡಲು ಮುಂದಾದಾಗ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನಾ ಸುರಪುರ ತಾಲೂಕು ಅಧ್ಯಕ್ಷ vijayaraj ನಾಯಕ ನೇತೃತ್ವದಲ್ಲಿ ಡಾಂಬರೀಕರಣ ಕಾಮಗಾರಿ ತಡೆದು ಡಾಂಬರೀಕರಣ ರಸ್ತೆಯ ಬದಲು ಸಿಸಿ ರಸ್ತೆ ಹಾಕಿಕೊಡುವಂತೆ ಮನವಿ ಮಾಡಿದಾಗ ನಮಗೆ ಈಗಾಗಲೇ ಡಾಂಬರೀಕರಣ ರಸ್ತೆ ಮಾಡುವಂತೆ ಅನುಮತಿ ದೊರಕಿದೆ, ಆದ್ದರಿಂದ ಸಿಸಿ ರಸ್ತೆ ಹಾಕಿಕೊಡೋಕೆ ಬರೋದಿಲ್ಲ ಎಂದು ಎಂಡಿ ಪ್ರೇಮಲತಾ ಅವರು ರೈತ ಸಂಘಟನೆಯ ಮುಖಂಡರು ಹಾಗೂ ತಿಂತಣಿ ಗ್ರಾಮದ ಮೌನೇಶ್ವರ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಯರಡೋಣಿ, ಸದಸ್ಯ ಮಲ್ಲಪ್ಪ ಕುರ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಸಂಜೀವಪ್ಪ ವೈ ಕವಲ್ದಾರ್ ಅವರು ಮನವರಿಕೆ ಮಾಡಿಕೊಡಲು ಮುಂದಾದರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಸಿಸಿ ರಸ್ತೆ ಮಾಡಿಕೊಡುವುದಿಲ್ಲ. ಗುತ್ತಿಗೆದಾರರು ಹೇಳಿದಾಗ ಗ್ರಾಮದ ಸಾರ್ವಜನಿಕರು, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಸದಸ್ಯರನ್ನ ರೈತ ಸಂಘಟನೆಯವರೆಲ್ಲ ಎದುರಾಕಿಕೊಂಡು ಕಾಮಗಾರಿ ಹೇಗೆ ಮಾಡುತ್ತೀರಾ ಮಾಡಿ ನೋಡೋಣ, ನೀವೇನಾದ್ರೂ ಸಿಸಿ ರಸ್ತೆ ಬದಲು ಡಾಂಬರೀಕರಣ ರಸ್ತೆ ಕಾಮಗಾರಿ ಮಾಡಿದರೆ ಕಾಮಗಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡಿ ಕೃಷ್ಣಾ ನದಿಯಿಂದ ದೀರ್ಘದಂಡ ನಮಸ್ಕಾರ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಘಟಕ ಅಧ್ಯಕ್ಷ ದೇವರಾಜ್ ಬಡಿಗೇರ್, ಬಾಲಪ್ಪ ಹರಳಹಳ್ಳಿ ಇತರರು ಉಪಸ್ಥಿತರಿದ್ದರು. Bureau report Mounesh R Bhoyi, Surapura.
C C road ಹಾಕ್ಬೇಕಂತಾನೆ ಎಲ್ಲರಿಗೂ ಅಭಿಪ್ರಾಯ ಐತೆ, ಗ್ರಾಮಸ್ಥರ ಸಂಘಟನೆ ಎಲ್ಲರೂ ಐತ್ರಿ. ಮತ್ತೆ ನಮ್ಮ ಮೇಲೆ ಎದುರು ನಿಂತು ಮುಂದೆ ಹೋದ್ರೂ ಈಗ ನಾವು ಸಂಘಟನೆ ಒಬ್ಬರು ಬಂದು ಇಬ್ಬರು ಬಂದಿವಿ. ಮತ್ತೆ ನಮ್ಮ ಸಂಘಟನೆ ತೋರಿಸ್ಬೇಕು ನಿಮಗೆ ಅಂತಂದ್ರೆ ನೀವು ಎದುರಾಕೊಂಡು ನೀವು ಏನ್ ಮಾಡ್ತೀರಿ ಮಾಡ್ಕರಿ.
ಇಲ್ಲ ಇಲ್ಲ ಇಲ್ಲ
ಅದ್ರ ಬಿಟ್ಟು ಮತ್ತೆ ಗ್ರಾಮಸ್ಥರು ಇದಾರೆ, ನಮ್ದು ನಮ್ದಲ್ಲ ಎಲ್ಲ ಗ್ರಾಮಸ್ಥರು ಇದಾರೆ, ಗುಡಿ ಕಮಿಟಿ ಮೆಂಬರ್ಸ್ ಇದಾರೆ, ಅಧ್ಯಕ್ಷರು ಇದಾರೆ. ಅವರು ವಿರುದ್ಧರು ನೀವು ಮಾಡ್ತೀವಿ ಅಂತಂದ್ರೆ ಮತ್ತೆ ಮುಂದಿನ ಪರಿಣಾಮ ನಾವು ಹೇಳಕ್ ಆಗೋದಿಲ್ಲ ಮೇಡಮ್.
ಸರ್, ನಾನು ನಾನು ವಿರುದ್ಧವಾಗಿ ಮಾಡಲ್ಲ, ಆಯಿತಾ?
ಹಾ ಮೇಡಮ್,
ನಾವು ಇಲ್ಲಿ ಹಿಂಗಿದೆಯಲ್ಲ, ಕಚ್ಚಾ ರೋಡ್ ಇದೆಯಲ್ಲ, ಮಾಡೋಣ ಅಂತ ಮಿಕ್ಕಿದ್ದನ್ನು ಮಾಡ್ಕೊಳ್ಳೋಣ. ಇಲ್ಲಾಂದ್ರೆ ನಾವು ಎಷ್ಟಿತ್ತು ಅಷ್ಟೇ ನಾನು ಮುಗಿಸ್ಬಿಡ್ತಾ ಇದ್ದೆ, ಎಂಡ್ ಮಾಡ್ತಾ ಇದ್ದೆ. ಇದೊಂಚೂರು ಮಾಡೋಣ ಅಂತ ಅವತ್ತು ಫಸ್ಟ್ ಡೇ ಬಂದಾಗ ಅವತ್ತು ಇದೇ ದೇವಸ್ಥಾನದವರಾಗಲಿ ಅಥವಾ ನೀವು ಯಾರೂ ಇರಲಿಲ್ಲ, ಬೇರೆ ಬೇರೆ ಹಳ್ಳಿ ಜನ ಆಯಿತು ಮಾಡಿಕೊಡಿ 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 ಅಂದರು. ಅವತ್ತು ಮೆಷರ್ಮೆಂಟು ತೊಗೊಂಡೆ, ಫಸ್ಟ್ ಒಂದು ಇನ್ನೂರು ಮೀಟ್ರ್ ಬಂತು ಅಂತಲೂ ತೊಗೊಂಡೆ.
ಹೌದು ಮೇಡಮ್, ತಗೊಂಡ್ರೆ
ಆಮೇಲೆ ಇವತ್ತಿಗೆ ನೀರು ಬಂದ್ಬಿಡ್ತು, ನೂರೈವತ್ತು ಬಂದೈತೆ ಅಂದರು, ಇವತ್ತು ನೂರಕ್ಕೆ ಬಂದೈತೆ.
ಹ್ಞೂ ಹಾಂ
ಆಯಿತು, ಸಂತೋಷ. ಈಗ ನೀವು ಹೇಳ್ದಂಗೆ ಸಿ ಸಿ ರೋಡ್ ನಮಗೂ ಆಸೆ. ಇದು ಟೂರಿಸಮ್ಗೆ ಹೇಳ್ತಾರೆ, ಮರ್ಜ್ ಮಾಡಿ ನಬಾರ್ಡ್ ವರ್ಕು.
ಹಾಂ
ನಬಾರ್ಡ್ ಏನು ಹೇಳುತ್ತೆ, ನಬಾರ್ಡ್ ಅಂದರೆ ನಿಮ್ಗೆ ಗೊತ್ತಿರಬೇಕು, ನ್ಯಾಷನಲ್ ಇದು ಅಂತ ಏನೋ ಇದೆ ಅದು, ರಾಷ್ಟ್ರೀಯ ಹೆದ್ದಾರಿಗಳ ಏನೋ ಇದೆ ಸರ್, ಹಾಂ ಅಥಾರಿಟಿ ಏನೋ ಇದೆ.
ನ್ಯಾಷನಲ್ ಹೈವೇ ರೋಡ್ ಅಂತ ಇದೆ ಅದು.
ಆ ಇದು ನಬಾರ್ಡ್ ರೋಡ್ ಏನಾಗುತ್ತೆ, ಇಂತಿಂಥದಕ್ಕೆ ಅಂತಾನೆ ಕೊಡ್ತಾರೆ. ರೋಡ್ಸೇ ಮಾಡೋದು ಅವರು, ಇನ್ನು ಬೇರೆ ಏನೂ ಮಾಡಲ್ಲ. ನಬಾರ್ಡ್ ರೋಡ್ ಮಾಡುವಾಗ ಸಿ ಸಿ ರೋಡ್ ಅಂತ ಕೊಡ್ತಾರೆ, ಇಲ್ಲ ಬಿ ಟಿ ರೋಡ್ ಅಂತ ಕೊಡ್ತಾರೆ. ನಮಗೆ ಒಂದು ಐದು ಪ್ಯಾಕೇಜಲ್ಲಿ ಎಲ್ಲ ಕಡೆ, ಎಲ್ಲ ಊರಲ್ಲೂ, ಎಲ್ಲ ಜಿಲ್ಲೆಗಳಲ್ಲೂ ಒಂದು ಐದು ಕೊಟ್ಟಾಗ ನಮ್ಗೆ ಯಾದಗಿರಿಲೂ ಒಂದು ಕೊಟ್ರಪ್ಪ, ಒಂದು ಬಿ ಟಿ ರೋಡ್ ಮಾಡಿ ಅಂತ ಕೊಟ್ಟರು. ಎರಡು ಕೋಟಿ ಈ ಕಡೆಗೆ ಹಾಕಿದ್ರು. ನೀವು ಐದು ಕೋಟಿ ಮೇಯ್ನ್ ಇರ್ಬೋದು, ಅದು ಎಲ್ಲ ಕಡೆ ಹೋದಾಗ ಇಲ್ಲಿ ಎರಡು ಕೋಟಿ ಬಂದೈತೆ. ಎರಡು ಕೋಟಿಗೆ ಬಂದಾಗ ಎಸ್ಟಿಮೇಟ್ ಎಲ್ಲ ಆಯಿತು ಸರ್.
ಏನದ ನಮ್ಮ ಶಾಸಕರಿಗೆ ಹೇಳ್ಕೊಂಡ್ ಕೇಸಿ ಇದು ಅನ್ಕರು ಇದು ಅನ್ಕರು ಅಲ್ಲಲ್ರಿ, ಅಲ್ಲಿ
ಶಾಸಕರು ಕೂಡ ಮಾತಾಡೋಕೆ ಸ್ವಲ್ಪ
ಮಾತಾಡಿದ್ವಲ್ರಿ.
ಕೇಳಿಲ್ಲ, ಸ್ವಲ್ಪ ಕೇಳಿ. ಈಗ ಇದು ಈಗ ಏನೈತಲ್ಲ, ಇರೋ ಪುಟ್ಟ್ಯಾಗ ಇದು ಏನ್ ರೊಟ್ಟಿ ಇರ್ತೈತಿ, ಇದು ಉಣ್ಲೇಬೇಕಿದು. ಅಲ್ಲ ಮಾತಾಡ್ತೀನಿ ನಾನು, ಅದು ಸೆಕೆಂಡ್ರಿ, ಅದು ಎರಡನೇ ವಿಷಯ.
ಅದೇ ನಾವ್ ಏನಾದ್ವಿ ಕೇಳ, ಅದು ನೀವು ಏನದ ಪ್ರೊಸೀಜರ್ ಪ್ರಕಾರ ನೀವು ಮಾಡ್ತೀವಿ ಅಂತ ಹೇಳಿದ್ರಲ್ಲ.
ಅದು ಮಾಡುದು ಬಿಡುದು ಎರಡನೇ ವಿಷಯ, ಮಾಡ್ತೀವಿ ಹೌದಾ? ಈಗ ಅದು ಬೇಡಪ್ಪ ಅಂತಂದ್ರು ನಾವು ಬೇರೆ ಕಡೆ ಎಲ್ಲ ಮಾಡ್ಕೊಂಡ್ ಕೇಸಿ ಶಾಸಕರು ಹೇಳ್ಕೊಂಡ್ ಕೇಸಿ ನಾನು ಸಿ ಸಿ ರೋಡ್ ಆಗ್ತದೆ ಮಾಡ್ಕೊಳ್ಳಾಕ್ರಿ.
ಹಾ ಸರ, ಆಯ್ತಲ್ರಿ. ಇರೋದು ಪುಟ್ಟಿದೊಳಗೆ ಒಂದ್ ರೊಟ್ಟಿ ಉಣ್ಬೇಕಂದ ಒಂದ್ ರೊಟ್ಟಿ ಬ್ಯಾಡ್ರಿ, ಎರಡ್ ರೊಟ್ಟಿ ಬಂದದ್ನೇ ಕೆಲಸ ಮಾಡ್ಸಂಬ್ರಿ.
ಹ್ಮ್ ಅಲ್ಲ, ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗ್ಯದಲ್ರಿ, ಸ್ಯಾಂಕ್ಷನ್ ಆಗ್ಯದಲ್ಲ, ಈಗ ಸ್ಯಾಂಕ್ಷನ್ ಆಗ್ಯದ.
ನೀವು ಮಾಡ್ಸೋದ್ ಏನೈತ್ರಿ? ಸನ್ಸನ್ ಆಗಿದ್ ಬ್ಯಾಡ್ರಿ ನಮ್ಗ. ನಮ್ಗ್ ಸಿ ಸಿ ರೋಡ್ ಬೇಕು.
ನೀವು ಬೇಡ ಅನ್ನಕ್ಕಾಗದಕ್ಕೆ ಏನಿರಲ್ಲ.
ನೀವು ಬೇಡ, ನೀವು ಬೇಡ ಅನ್ನಕ ಮತ್ತೆ ನೀವು ನೀವು ಇಚ್ಛೆ ಬಂದ ನೀವು ಮಾಡ್ತೀರೇನ್ರಿ?
ಅದು ಆಲ್ರೆಡಿ ಅಗ್ರಿಮೆಂಟ್ ಆಗಿರ್ತೈತಿ, ಟೆಂಡರ್ ಆಗಿರ್ತೈತಿ, ಎಲ್ಲ
ನಮ್ಮೂರ್ರೇ ಇದು, ನಮ್ಮೂರ್ರಿ ಇದು, ನಮ್ಮೂರು.
ನಮ್ಮೂರು ನಾವ್ ನಾವು ಇದನ್ನು ನಮ್ಮೂರಿನ ನಮ್ ದೇವಸ್ಥಾನನೇ, ಇದೇನ್ ಬೇರೆದೇನಿಲ್ಲ.
ನಿಮ್ಮೂರಾದ್ರೆ ನಿಮ್ಮ ನೀವ್ ಹೇಳ್ದಂಗ ನಾವು ನಾ ಕೇಳ್ಬೇಕ, ನಾವ್ ಹೇಳ್ದಂಗ ನೀವ್ ಕೇಳ್ತೀರಿ? ಹಾ ಹೌದ್ರಿ, ದೇವಸ್ಥಾನ ಇದು
ಹೌದಾ?
ಈಗ ಜನರಿಗೆ ತೊಂದರೆ ಆಕೈತಲ್ರಿ
ಭಕ್ತಾದಿಗಳು ಒಳ್ಳೇದ್ ಮಾಡೋದ್ ನೋಡ್ಬೇಕ್ರಿ.
ಭಕ್ತಾದಿಗಳಿಗೆ ಅದ್ರಾಗ ಏನ್ ಇರ್ತೈತಿ ಅದು ಮಾಡ್ಬೇಕಾಗತ್ತೆ.
ಸರ್. ಏನಾದ್ರಿ
ಅದಿದ ಏನಾದ್ರಿ ಗ್ರಾಮಸ್ಥರು ಹೇಳ್ತೀವಲ್ರಿ ನಾವು, ಗ್ರಾಮಸ್ಥರ ನಾವ್ ಹೇಳ್
ಅಲ್ಲ, ನೀವು ಹೇಳೋದ್ ಸಂಬಂಧ ಇಲ್ಲ ರೀ. ಅಲ್ಲಿ ಅಗ್ರಿಮೆಂಟ್ ಏನ್
ಅದು ಡಾಂಬರ್ ಕರಗ್ತದ್ರಿ
ಹೇಳೋದಿಲ್ಲ.
ಇರ್ತೈತಿ, ಪೇಪರ್ಸ್ ಏನ್
ಬ್ಯಾಸಿಗೆ.
ಅವ್ರು ಯಾರಲ್ಲ, ಅವ್ರು ಕೇಳ್ರಲ್ಲಿ, ಯಾರು ಯಾರನ್ನ ಕಳ್ಸ ಕಳ್ಸ್ರಿ.
ಹೇಳ್ತೈತಿ ಅದನ್ನ ಮಾಡ್ತಾರ. ಬರ್ತಾರ, ಅವ್ರು ಬರ್ತಾರ. ಅವ್ರು ಏನ್ ಸಿ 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 ರೋಡ್ ಮಾಡ್ಕೊಳ್ರಿ, ನೀವು ಮ್ಯಾಲ ಬಂಗಾರ ಇದು ಹಾಕೊಳ್ರಿ, ನಮ್ಗೆ ಏನಾಗ್ಬೇಕಾಗ್ಯದ?
ನಾವ್ ಅಂದ್ರ ಸಿ ಸಿ ರೋಡ್ ಹಾಕತನ ನಾವು ಮಾಡ್ಬೋದು ನೋಡ್ರಿ. ನಾವು ಡಾಂಬರ್ ಹತ್ರ ಹಾಕತನ ಬಿಡಲ್ಲ ಅವು.